ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಯವರ ವಿರುದ್ಧ ಬಿಜೆಪಿಯವರು ಪ್ರತಿಭಟನೆಯನ್ನು ನಡೆಸಿದರು. ಇದರಿಂದ ಕುಪಿತಗೊಂಡಂತಹ ಸಿದ್ದರಾಮಯ್ಯ ಅವರು ವೇದಿಕೆಯ ಮೇಲಕ್ಕೆ ಪೊಲೀಸ್ ಅಧಿಕಾರಿಯನ್ನು ಕರೆದು ಏಕವಚನದಲ್ಲೇ ಮಾತನಾಡಿದರು ಮತ್ತು ಅವರಿಗೆ ಹೊಡೆಯಲು ಕೈಯನ್ನು ಎತ್ತಿದರು ಅನ್ನುವುದು ದೊಡ್ಡ ವಿವಾದ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನ ಕಾರಾಗೃಹದ ವಾರ್ಡನ್ ಮಧುಕರ್ ಅನ್ನುವಂತಹ ವ್ಯಕ್ತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಅಷ್ಟು ಮಾತ್ರ ಅಲ್ಲದೆ ಅವರ ಕುಟುಂಬದವರ ಬಗ್ಗೆಯೂ ಇಲ್ಲ ಸಲ್ಲದ ರೀತಿಯಲ್ಲಿ ಮಾತುಗಳನ್ನು ಆಡಿದ್ದಾನೆ. ಆತನನ್ನು ಬೆಟ್ಟದಪುರ ಆರಕ್ಷಕರು ಈಗಾಗಲೇ ಬಂಧಿಸಿ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಆರಕ್ಷಕ ಇಲಾಖೆಯಲ್ಲಿ ಇಂತಹ ನೀಚ ವ್ಯಕ್ತಿಗಳು ಮುಖ್ಯಮಂತ್ರಿಯೊಬ್ಬರ ವಿರುದ್ಧ ಕೆಟ್ಟದಾಗಿ ಮಾತನಾಡಿರುವಂತಹ ಪರಂಪರೆಗೆ ಇನ್ನು ಮುಂದಾದರೂ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕಾದದ್ದು ಅನಿವಾರ್ಯ ಆಗಿದೆ. ಅವರ ಮಾತುಗಳನ್ನು ಇಲ್ಲಿ ಕೇಳಿ.
ಸಿದ್ದರಾಮಯ್ಯ, ಒಬ್ಬ ನಮ್ಮ ಅಧಿಕಾರಿಗೆ ಮಾತಾಡ್ತೀಯ ನೀನು? ಲೋ ಎಸ್ ಪಿ ಅಂತೀಯ, ಲೋ ಸಿ ಎಂ. ನನ್ ಮೂವತ್ತೈದು ವರ್ಷ ನಾವು ಏನೋ ಮಾತಾಡ್ತೀಯ? ಆ? ಏನ್ ಮಾತಾಡ್ತೀಯ? ಒಬ್ಬ ಅಧಿಕಾರಿಗೆ ಹಿಂಗ್ ಮಾತಾಡ್ತೀಯ ನೀನು? ಹ್ಮ್ ಒಬ್ಬ ಅಧಿಕಾರಿಗೆ, ಅದು ಒಂದು ಎಸ್ ಪಿಗೆ, ಒಂದು ಜಿಲ್ಲೆ ನಾಳ ಎಸ್ ಪಿ ಕಣ. ಮಾನವ ಓದಿಲ್ಲ, ಎಲ್ ಎಲ್ ಬಿ ಓದಿದಿ ಅಂತ. ಯಾವ ತೋ ಎಲ್ ಎಲ್ ಬಿ ಓದಿದ್ಯಲ್ಲ ನೀನು? ಹ್ಮ್ ಮಗನೇ, ಯಾವ ತೋ ಎಲ್ ಬಿ ಓದಿದ್ಯಾ? ಓದಿದ್ಯಾ? ಒಂದ್ ಎರಡು ಅಕ್ಷರ ಓದಿದ್ಯಾ ನೀನು? ಹಾ, ಯಾವ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡ್ಕೊಂಡ್ ಬಂದಿದ್ಯಾ? ಮಾನ ಮರ್ಯಾದೆ ಇಟ್ಕೊಂಡು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ ಮಾಡು. ಇಲಾಖೆಗೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ. ಬೇಡ, ಆಗ್ಲೇ ಮುಂಡ ಮೋಚ್ಕೊಂಡು ಹೋಗಿದ್ಯಾ ಒಬ್ಬನ್ ಮಗನ್ ತಕೊಂಡು. ಅವಾಗ ಯಾರು ಬಂದಿದ್ದು? ಇದೇ ಇಲಾಖೆ ಬಂದಿದ್ದು. ನಿಂಗೆ ಬೇಕಾ ಇವೆಲ್ಲ? ಬೇಕಾ ನಿಂಗೆ? ಏನ್ ಕಿತ್ಕೊಂತೀಯ ಕಿತ್ಕೋ. ಕರ್ನಾಟಕ ಪೊಲೀಸ್ ನಿನ್ನ ಆಳಲ್ಲ, ಸರ್ಕಾರ ಕೊಡ್ತಿರೋ ದುಡ್ಡು. ನೀನೇನ್ ಸರ್ಕಾರ ಅಲ್ಲ. ಲೌಡಕ್ಕೆ ಓಟ್ ಹಾಕಿದ್ಕೆ ನೀನ್ ಬಂದಿರೋ ಲೌಡಕ್ಕೆ, ಗೊತ್ತೇನಾ? ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಹೈಂದ್ಯ ಗಿಹಿಂದ್ಯ ನಿಮ್ಮವನ್ ನಿನ್ ತರ ಮಾತಾಡಕ್ ನಂಗ್ ಬರಲ್ಲ. ಲೋ ಅಂತೀಯಲ್ಲ, ನನ್ಗೂ ಬರುತ್ತೆ ಮಾತಾಡಕ್ಕೆ. ಇಲಾಖೆಯವ್ರ ಬಗ್ಗೆ ಮಾತಾಡ್ದೆ ಎಚ್ಚರವಾಗಿರೋ ಲೋಫರ್. ನಿನಗೆ ಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದೀವಿ, ಅದಕ್ಕೆ ಬೆಲೆ ಇರ್ಬೇಕು. ಸಂಬಳ ಹಾಕ್ತೇನ ಲೋಫರ್? ನಿನ್ ತವ್ರ ಜಿಲ್ಲೆಗೆ, ಮೈಸೂರು ಜೈಲಿಗೆ ಸಂಬಳ ಹಾಕ್ತೇನ? ಎಷ್ಟನೇ ತಾರೀಕು ಹಾಕ್ದೆ? ಇ ಎಂ ಐ ಅವನ್ ಕಟ್ತಾನೆ? ನಿನ್ ಹೆಂಡತಿ ಕಳಿಸ್ಲಾ ಅಲ್ಲಿಗೆ? ಹೆಂಡತಿಗೆ ಸೈಟ್ ಕೊಡ್ಸಕ್ಕಾಗತ್ತೆ? ಇಲ್ಲಿ ಡ್ಯೂಟಿ ಮಾಡೋರ್ಗೆ ಆಗಲ್ಲ. ಲೋ ಪೊಲೀಸ್ ಅಂತೀಯ, ಯಾವನಿಗೆ ಹೇಳ್ತೀಯ? ಅದು ನಮ್ಮ ಅಧಿಕಾರಿಗೆ. ಭಿಕ್ಷುಕ ನೀನು, ಐದು ವರ್ಷಕ್ಕೆ ಬಂದಿರೋ ಭಿಕ್ಷುಕ ನೀನು. ಮೂವತ್ತೈದು ವರ್ಷ ಸಿಂಹ ನಾವು, ನೀನ್ ನಮ್ಗೆ ಹೇಳ್ತೀಯ ಲೌಡೆ? ಅದೇ ಸಾಬ್ರ ಹೇಳಿದ್ರೆ ಲೌಡೆನ ಹೋಗ್ಬಿಟ್ಟೆ ನೆಕ್ಸ ಕೊಡ್ತೀಯಲ್ಲ ಅಲ್ಲಿ. ಆಮೇಲೆ ಮತ್ತೆ ಹೇಳ್ತೀಯ ಇವನು ಆರ್ ಎಸ್ ಎಸ್ ಲೌಡ್ ಎಸ್ ಎಸ್ ಅಂತೇಳಿ. ಆರ್ ಎಸ್ ಎಸ್ ಲೌಡ್ ಎಸ್ ಎಸ್ ಎಲ್ಲ. ನೀನ್ ಸರ್ಕಾರಿ ನೌಕರ ಬಗ್ಗೆ ಮಾತಾಡಿದ್ರೆ ನೆಟ್ಟಿಗೆಲ್ಲ ನಿನ್ ಗಾಚಾರ.
ಸಿದ್ದರಾಮಯ್ಯವರೇ, ಬಹಳ ತಪ್ಪು ಮಾಡ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಅಭಿಮಾನಿಯಾಗಿ ಇಷ್ಟು ರೋಷಾವೇಶವಾಗಿ ಮಾತಾಡ್ತಾ ಇದ್ದೀನಿ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ನಿಮ್ ಬಗ್ಗೆ ಬಹಳ ಗೌರವ ಇತ್ತು. ಪ್ರತಿದಿನ ಯಾಕೆ ಕಳ್ಕೊಂತ ಇದ್ದೀರಾ ಈ ತರ? ಓಟ ಗೆಲ್ಸಿರೋರು ನಾವು. ಯಾವ ಸಾಬಿ ನಿಮ್ಗೆ ಓಟ್ ಹಾಕಿಲ್ಲ. ಅವ್ರು ಹಾಕಿರೋದು ತನ್ವೀರ್ ಸೇಟು, ಜಬೀರು ಇವರಿಗೆ ಗೊತ್ತಾ? ಯಾರು ಓಟ್ ಹಾಕಿಲ್ಲ ನಿಮ್ಗೆ. ನಿಮ್ಗೆ ಓಟ್ ಹಾಕಿರೋರು ಹಿಂದೂಗಳೇ. ಯಾಕೆ ಈ ತರ ಮಾಡ್ತಾ ಇದ್ದೀರಾ? ಯಾಕೆ ಹೇಳಿ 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 ಹೇಳಿ, ದಯವಿಟ್ಟು ಇದನ್ನ ಹೇಳಿ. ಯಾಕೆ ನಿಮ್ಗೆ ಹಿಂದೂಗಳು ಬೇಡ ಅಂದ್ರೆ ನೀವೇ ನಿಮ್ ಕತ್ತರಿಸ್ಕೊಂಡು ಆಗ್ಬಿಡಿ, ನಾವು ಒಪ್ಕೊಂತೀವಿ. ಹೌದಪ್ಪ, ಸಿದ್ದರಾಮಯ್ಯ ಅಲ್ಲ ಸಿದ್ದರಾಮಯ್ಯ ಖಾನ್ ಅಂತೇಳಿ. ನೀವು ಸಿದ್ದರಾಮಯ್ಯ ಅಂತ ಹೆಸರಿಟ್ಕೊಂಡ್ಬಿಟ್ಟು ಆ ರಾಮನ ಹೆಸರಿಟ್ಕೊಂಡು ಈ ತರ ಇದೆಲ್ಲ ಮಾಡಿದ್ರೆ ಯಾವ ನ್ಯಾಯ? ಒಬ್ಬ ಎಸ್ ಪಿಗೆ ನಾನು ಲೋ ಸಿದ್ದರಾಮಯ್ಯ ಅಂತೀನಿ, ಈಗ ಉರಿ ಹತ್ತದೀವಿ ನಿಮ್ಗೆ. ಒಬ್ಬ ಎಸ್ ಪಿಗೆ ನಿಮ್ಗೆ ಗೊತ್ತಿಲ್ವಾ? ಎಲ್ ಎಲ್ ಬಿ ಓದೋರ್ಗೆ, ಒಬ್ಬ ಸಾಮಾಜಿಕ ನಾಗರಿಕತೆ ಸೇವೆಯಲ್ಲಿ ಇರೋರಿಗೆ ಯಾವ ತರ ಮಾಡ್ಬೇಕು ಅಂತ ನಿಮ್ಗೆ ಗೊತ್ತಿಲ್ವೇನ್ರಿ? ಹಾ, ಗೊತ್ತಿಲ್ವಾ ನಿಮ್ಗೆ? ರಾಸ್ಕಲ್. ಓಕೆ ಕರ್ನಾಟಕ ಸ್ನೇಹಿತರೆ, ಇದನ್ನ ಎಲ್ಲರಿಗೂ ತಲುಪಿಸ್ರಿ. ಮಾನ್ಯ ಮುಖ್ಯಮಂತ್ರಿಯವರಿಗೆ ಇದನ್ನ ತಲುಪಿಸ್ಬೇಕು. ನನ್ ಕೆಲ್ಸ ಹೋದ್ರು ಪರವಾಗಿಲ್ಲ, ಆದ್ರೆ ಒಬ್ಬ ಎಸ್ ಪಿ ಅವರಿಗೆ ಈ ರೀತಿ ಮಾಡಿರೋದು ನಾನು ಖಂಡನೀಯ. ಹಾಗೂ ಇದು ನಾಳೆ ದಿನ ಒಬ್ಬ ಕಾನ್ಸ್ಟೇಬಲ್ಗೆ ಯಾವ ರೀತಿ ಮಾಡ್ತಾರೆ, ಎಸ್ ಪಿಗೆ ಕೈ ಎತ್ತಿದ್ದಾರೆ, ನನಗೆ ಅಲ್ಲೇ ಇದಾರಲ್ಲ ನಮ್ಮ ಹುಡುಗರು, ಡಿ ಕೆ ಬ್ರದರ್ಸ್ ಇವರೆಲ್ಲ ಹೇಳ್ತಾರೆ, ನಮ್ಮ ಹುಡುಗರಿಗೆ ಹೇಳ್ಬಿಟ್ರೆ ಕೊಲೆನೆ ಮಾಡ್ತಾರೆ ಅಂತ. ಆಲ್ರೆಡಿ ಇಲ್ಲೇ ಉದಯಗಿರಿ ಅವ್ರ ತವ್ರ ಜಿಲ್ಲೆಯಲ್ಲೇ ಸ್ಟೇಷನ್ನೇ ಹೊಡೆದಾಕ್ತವ್ರೆ. ಹಾ, ಏನ್ ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯರೇ? ಹ್ಮ್, ಏನ್ ಮಾಡ್ತಾ ಇದ್ದೀರಾ? ಸ್ಟೇಷನ್ ಹೊಡೆದಾಗ ನಿಮ್ಮ ಭದ್ರತಾ ಕೌಶಲ್ಯ ಎಲ್ಲೋಗಿತ್ತು? ಕರ್ನಾಟಕದಲ್ಲೇ ನೀವು ಭದ್ರತೆ ಮಾಡಕ್ಕಾಗಿಲ್ಲ, ಇಡೀ ಇಂಡಿಯಾಗೆ ಮೋದಿ ಅವ್ರ ಭದ್ರತೆ ಮಾಡಕ್ಕಾಗತ್ತಾ? ಮಾಡ್ಬೇಕಿತ್ತು ನೀವು ಕರ್ನಾಟಕದ ಭದ್ರತೆ. ಕರ್ನಾಟಕದ ಬೇಡ, ಮೈಸೂರಲ್ಲಿ ನಿಮ್ಮ ಹುಟ್ಟಿದ ಊರಲ್ಲೇ ನೀವು ಮಾಡಕ್ಕಾಗ್ಲಿಲ್ಲ, ಯೋಗ್ಯತೆ ಇಲ್ಲ ನಿಮ್ಗೆ. ಏನ್ ಮಾತಾಡ್ತೀರಿ ನೀವು? ದಯವಿಟ್ಟು ಕ್ಷಮಿಸಿ, ಇವೆಲ್ಲ ಬಿಟ್ಟಾಕಿ ನಮ್ಮ ರಾಜ್ಯನ ಕಾಪಾಡೋದ್ ನೋಡಿ. ನಿಮ್ಮ ಓಲೈಕೆ ಬಿಟ್ಟಾಕಿ, ನಿಮ್ಮ ಓಟು ಗೀಟು ಎಲ್ಲ ಬಿಟ್ಟಾಕ್ಬಿಟ್ಟು ಕರ್ನಾಟಕ ಜನತೆನ ಕಾಪಾಡಿ. ನಮಸ್ಕಾರ ಸ್ನೇಹಿತರೆ, ಇದನ್ನ ಸಿದ್ದರಾಮಯ್ಯ ಹತ್ರ ತಲುಪಿಸಿ.